ಜೈ ಸಂವಿಧಾನ, ಜೈ ಭೀಮ್ ಇವೆಲ್ಲವೂ ಅಂಬೇಡ್ಕರ್ ಫ್ಯಾಷನ್ ಅಂತ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಆರ್ಎಸ್ಎಸ್ನ ಕುತಂತ್ರಿ ಜಾತಿ ತಾರತಮ್ಯದ ಮನುವಾದಿ ಮನಸ್ಥಿತಿಯುಳ್ಳ ಅಮಿತ್ ಶಾನನ್ನು ಅಧಿಕಾರದಿಂದ ವಜಾಗೊಳಿಸಿ ಗಡೀಪಾರು ಮಾಡಬೇಕೆಂದು ರಾಯಚೂರು ಜಿಲ್ಲೆಯ ದೇವದುರ್ಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ದಲಿತ ಪರ ಸಂಘಟನೆಗಳ ಮುಖಾಂತರ ನಡೆದ ಪ್ರತಿಭಟನೆಯಲ್ಲಿ ಸೇರಿದ್ದ ನೂರಾರು ಕಾರ್ಯಕರ್ತರು amit shah ವಿರುದ್ಧ ಘೋಷಣೆಗಳನ್ನು ಕೂಗಿ ಕೇಂದ್ರ ಸರ್ಕಾರವು ಸಂವಿಧಾನ ಶಿಲ್ಪಿ doctor B R Ambedkar ವಿರೋಧಿಯಾದ ಕೇಂದ್ರ ಗೃಹ ಸಚಿವ amit shahನನ್ನು ಅಧಿಕಾರದಿಂದ ವಜಾಗೊಳಿಸಬೇಕು ಹಾಗೂ ಆತನನ್ನು ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಮಹಿಳೆಯನ್ನ ನಿಂದಿರಿಸಿ ಪ್ರಧಾನಮಂತ್ರಿ ಕೈ ಕಟ್ಟಿ ಅಂತ ಕೆಳಗ್ ಕುಂತಿರ್ತಾನ, ಆಕೆ ನಿಂತಿರ್ತಾನ. ಅಂದ್ರೆ ಎಂತ ಇದು ಅಪ ಸಂಬಂಧ! ಒಂದು ಉನ್ನತ ಹುದ್ದೆಗೆ ಕೊಡ್ತಕ್ಕಂಥ ಗೌರವ ಕೂಡ ಕೊಡ್ತಕ್ಕಂಥ ಈ ಮನಸ್ಥಿತಿ ಇವರಿಗಿಲ್ಲ ಅಂದ್ರೆ ಏನಂತ ಎದ್ರಲ್ಲಿ ಹೊಡಿಬೇಕು ಇವರಿಗೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗಿದ್ದೀವಿ. ಆ ಕಾರಣಕ್ಕಾಗಿ ಈಗ ಈ ಆಡಿರ್ತಕ್ಕಂಥ amit shah ಅವರ ವರ್ತನೆಯನ್ನ ಖಂಡಿಸಿ ಎಲ್ಲ ಈ ಒಂದು ಸಭೆಯಲ್ಲಿ ಅವನನ್ನ ಗಡಿಪಾರು ಮಾಡಬೇಕು, ಅವನು ಈ ದೇಶದ ಪೌರತ್ವವನ್ನು ರದ್ದುಪಡಿಸಬೇಕು, ಸಚಿವ ಸ್ಥಾನದಿಂದ ತೆಗೆದುಹಾಕಬೇಕಂತ ಒತ್ತಾಯಿಸುತ್ತಾ, ನೀವು ನಾವು ಎಲ್ಲರೂ ವಿದ್ಯಾವಂತರಾಗಿ ಪ್ರತಿ ಗ್ರಾಮದಲ್ಲಿ ಜನರನ್ನು ಎಚ್ಚರಿಸಬೇಕು. ಶಿಕ್ಷಣದಲ್ಲಿ ಮುಂದೆ ಬರ್ತಕ್ಕಂಥ ಕೆಲಸ ನಾವು ನೀವು ಮಾಡ್ಬೇಕು. ಎಲ್ಲಿವರೆಗೆ ಶಿಕ್ಷಣವಂತರಾಗಲ್ಲ, ಈಗೆಲ್ಲ ಆಗಿದ್ದಾರೆ. ಶಿಕ್ಷಣ ಎಲ್ಲಿವರೆಗೆ ಆಗಿದೆ ಅಂತಂದ್ರೆ ಬರೀ ಒಂದು ಪೆನ್ನು ಪೇಪರ್ ಹಿಡ್ಕೊಂಡು ಒಂದು ಅರ್ಜಿ ಬರೆಯುವಷ್ಟು ಮಟ್ಟಿಗೆ ಶಿಕ್ಷಣ ಸಿಕ್ಕದಷ್ಟೇ. ಆ ಶಿಕ್ಷಣ ಬೇಡ. ನಾವು ಪಾರ್ಲಿಮೆಂಟ್ ಹೋಗಂತದ್ದಾಗಲಿ, ವಿಧಾನಸೌಧಕ್ಕೆ ಹೋಗೋದಾಗಲಿ, ಒಂದು ಉನ್ನತ ಹುದ್ದೆಯಲ್ಲಿ.